ನೀವೆಲ್ಲ ಡ್ರಾಮಾ ಜೂನಿಯರ್ಸ್ ಎಂಬ ಮಕ್ಕಳ ನಾಟಕ ಪ್ರತಿಭೆಗೆ ಓರೆ ಹಚ್ಚುವ ಕಾರ್ಯಕ್ರಮ ನೋಡೇ ಇರ್ತೀರಾ. ಈ ಸೀಸನ್ ನಾಲ್ಕರ ವಿಜೇತೆಯಾಗಿ ಹೊರಹೊಮ್ಮಿದ ನಮ್ಮೂರಿನ ಪ್ರತಿಭೆ Samruddhi kundapura. ಚಿಕ್ಕ ವಯಸ್ಸಿನಲ್ಲಿ ನಾಟಕ, ಭಾಷಣದಲ್ಲಿ ಖ್ಯಾತಳಾಗಿರುವ ಸಮೃದ್ಧಿ ಮೊಗವೀರ ಕುಂದಾಪುರದ ಹೆಸರನ್ನು ವಿಶ್ವವಿಖ್ಯಾತಿಗೊಳಿಸಿದ್ದಾಳೆ. ಕಾರಂತರ ಹುಟ್ಟೂರು ಕೋಟತಟ್ಟು ಗ್ರಾಮದ ಬಾರಿಕೆರೆ ನಿವಾಸಿಯಾಗಿರುವ ಶ್ರೀಧರ್ ಮತ್ತು ಭಾರತಿ ದಂಪತಿಗಳ ಮಗಳಾಗಿರುವ ಸಮೃದ್ಧಿ ಕಿರಿಯ ವಯಸ್ಸಿನಲ್ಲೇ ಸಾಂಸ್ಕೃತಿಕ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕಿ. ಲಾಕ್ಡೌನ್ ಸಂದರ್ಭ ನಡೆದ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಗಳಿಸಿದ ಸಮೃದ್ಧಿ ವೀಕೆಂಡ್ ವಿತ್ ರಮೇಶ್, ಕರುನಾಡ ಹಬ್ಬ, ಜೀ ಕುಟುಂಬ ಅವಾರ್ಡ್ ಮೊದಲಾದ ರಿಯಾಲಿಟಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಸಮೃದ್ಧಿ ಪ್ರತಿ ಮನೆಯ ಮಗಳಾಗಿ ಬೆಳೆದಿದ್ದು ಕನ್ನಡದ ಕಣ್ಮಣಿ ಮತ್ತು ಡ್ರಾಮಾ ಜೂನಿಯರ್ಸ್ ಮೂಲಕ. ಕನ್ನಡದ ಕಣ್ಮಣಿಯಲ್ಲಿ ರನ್ನರ್ ಅಪ್ ಆಗಿ ಹೊರಬಂದ ಸಮೃದ್ಧಿ ಡ್ರಾಮಾ ಜೂನಿಯರ್ಸ್ ಸೀಸನ್ ನಾಲ್ಕರ ವಿಜೇತೆಯಾಗಿದ್ದು ನಮಗೆಲ್ಲರಿಗೂ ಖುಷಿ ನೀಡಿದೆ. ಕೇವಲ ಕಿರು ಪರದೆಗಷ್ಟೇ ಸೀಮಿತವಾಗದೆ ಪಿ ಶೇಷಾದ್ರಿ ನಿರ್ದೇಶನದ ಮೂಕಜ್ಜಿಯ ಕನಸುಗಳು ಚಿತ್ರದಲ್ಲಿ ಬಾಲ ಪ್ರತಿಭೆಯಾಗಿ ಮೂಡಿದ Samruddhi modern Mahabharata, the best actor, Ravi Basrur ನಿರ್ದೇಶನದ ಗಿರ್ಮಿಟ್ ಸೇರಿದಂತೆ ಹಲವು ಚಿತ್ರಗಳಲ್ಲಿ ಅಭಿನಯಿಸಿ ಎಲ್ಲರ ಮನಸೂರೆಗೊಂಡಿದ್ದಾಳೆ. ಯಕ್ಷಗಾನ, ಹಾಡು, ಕುಣಿತ, ನಿರೂಪಣೆ ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿರುವ ಇವಳ ಸಾಧನೆ ಕಂಡು ಉಡುಪಿ ಜಿಲ್ಲಾಡಳಿತ ರಾಜ್ಯೋತ್ಸವ ಸಂದರ್ಭ ಸನ್ಮಾನಿಸುವ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜಿಲ್ಲಾ ಸಾಧಕರ ಪಟ್ಟಿಯಲ್ಲಿ ಸ್ಥಾನ ಗಳಿಸಿದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಂದ ಸನ್ಮಾನ ಸ್ವೀಕರಿಸಿರುವುದು ನಮಗೆಲ್ಲರಿಗೂ ಹೆಮ್ಮೆ. ಮೊಗವೀರ ಯುವ ಸಂಘಟನೆ ರಿಜಿಸ್ಟರ್ಡ್ ಉಡುಪಿ ಜಿಲ್ಲೆ ಇದರ ಹೆಮ್ಮಾಡಿ ಘಟಕದ ಆತಿಥ್ಯದಲ್ಲಿ ನಡೆಯುತ್ತಿರುವ ಜಿಲ್ಲಾ ವ್ಯಾಪ್ತಿಯ ಅಂತರ್ ಘಟಕಗಳ ಸಾಂಸ್ಕೃತಿಕ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹೆಜ್ಜೆ ಗೆಜ್ಜೆ ಮೊಗವೀರ ಸಾಂಸ್ಕೃತಿಕ ಸಿಂಚನದಲ್ಲಿ ನಮ್ಮಿಂದ ಸನ್ಮಾನ ಸ್ವೀಕರಿಸುತ್ತಿರುವ ನಿಮಗೆ ನಮ್ಮೆಲ್ಲರ ಆರಾಧ್ಯ ದೇವತೆ ಬಗ್ವಾಡಿ ಶ್ರೀ ಮಹಿಷಾಸುರ ಮರ್ದಿನಿ ಅಮ್ಮ ಇನ್ನಷ್ಟು ಸಾಧನೆಗಳನ್ನು ಮಾಡಲು ಶಕ್ತಿ ತುಂಬಲಿ. ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ದೀರ್ಘಾಯುಷ್ಯವನ್ನು ಕೊಟ್ಟು ಅನುಗ್ರಹಿಸಲಿ ಎಂದು ಹಾರೈಸುತ್ತೇವೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.